Welcome back to my channel. ಇವತ್ತೊಂದು ಹೊಸ ವಿಡಿಯೋ. ನನ್ನ ಮಗನ ಇವತ್ತು ಹುಟ್ಟಿದ ದಿವಸ, ಎಲ್ಲರೂ ನನ್ನ ಮಗನಿಗೆ ವಿಶ್ ಮಾಡಿ. ನೆಕ್ಸ್ಟ್ ಹಾಗೆ ನನ್ನ ಮಗನ ಬರ್ತಡೇ ಇರೋ ಕಾರಣ ಮತ್ತು ಇವತ್ತು ಇದು ಈಗ ಆಷಾಢದ ಶುಕ್ರವಾರ ಇರೋ ಕಾರಣ ಎರಡಕ್ಕೂ ದೇವಸ್ಥಾನಕ್ಕೆ ಹೋಗಾಯಿತು. ನಮ್ಮ ಮನೆ ಹತ್ತಿರ ಇರ್ತಕ್ಕಂತಹ ದೇವಸ್ಥಾನಕ್ಕೆ ಹೋಗಿ ರೀಚ್ ಆದೆ. ನೋಡಿ, ಇದೇ ಆ ದೇವಸ್ಥಾನ, ಓಂ ಶಕ್ತಿ ದೇವಸ್ಥಾನ ಅಂತ. ತುಂಬ ಜನ ಬರ್ತಾರೆ, ತುಂಬ ಚೆನ್ನಾಗಿ ಪೂಜೆಗಳೆಲ್ಲ ಚೆನ್ನಾಗಿ ಮಾಡ್ತಾರೆ. ಮಂಗಳವಾರ ಶುಕ್ರವಾರ ಮಾಡ್ತಾರೆ. ಪ್ರತಿ ದಿವಸ ಬಂದು ಬೆಳಗ್ಗೆ 8 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಇರುತ್ತೆ ದೇವಸ್ಥಾನ. ಏನಾದರೂ ಹರಕೆ ತೀರಿಸ್ಕೋಬೇಕು ಅಂದರೆ ತೀರಿಸ್ಕೋಬೋದು. ಬಟ್ ಇಲ್ಲಿ ತುಂಬ ಚೆನ್ನಾಗಿ ಒಳ್ಳೆ ಶಕ್ತಿ ಅಂತ ಹೇಳ್ತಾ ಇರ್ತಾರೆ. ಬಟ್ ತುಂಬ ದುಃಖದಲ್ಲಿರಬೇಕಾದ್ರೆ, ಕಷ್ಟದಲ್ಲಿರಬೇಕಾದ್ರೆ, ಫೀಲಿಂಗಲ್ಲಿ ಇರಬೇಕಾದ್ರೆ ಅಲ್ಲಿ ತ್ರಿಶೂಲ ಇಟ್ಟಿದ್ದಾರೆ. ಅದ್ರ ಮೇಲೆ ಕೈ ಇಟ್ಟಾಗ ದೇವರ ನೋಡಿ ಇಲ್ಲಿ ತ್ರಿಶೂಲ ಇದೆಯಲ್ಲ, ಈ ತ್ರಿಶೂಲದಲ್ಲಿ ಇದರಲ್ಲಿ ಕೈ ಇಟ್ಟಾಗ ಇಟ್ಕೊಂಡು ನೀವು ಮನಸ್ಸಲ್ಲಿರ್ತಕ್ಕಂಥ ಫೀಲಿಂಗ್ ನೀವು ಹೇಳ್ಕೊಂಡಾಗ ಓಂ ಶಕ್ತಿ ತಾಯಿಯ ಕಣ್ಣು ಬಂದು ಓಪನ್ ಆಗಿ ಮುಚ್ಚುತ್ತೆ ಅಂತ ಹೇಳ್ತಾರೆ. ನನಗದು ನಿಜಾನ ಸುಳ್ಳೋ ಗೊತ್ತಿಲ್ಲ ಫ್ರೆಂಡ್ಸ್. ನಾನು ದೇವ್ರನ್ನ ನಂಬ್ತೀನಿ ಹೊರತು ಮೂಢನಂಬಿಕೆಗಳು ನಂಬಲ್ಲ. ಬಟ್ ಅದು ಇದ್ದರೂ ಇರಬಹುದು, ಇಲ್ದಿರನೂ ಇರಬಹುದು. ಬಟ್ ಹೇಳ್ತಾರೆ ಸುಮಾರು ಜನ ಕಣ್ಣು ಓಪನ್ ಆಗಿರೋದು ನಾವು ನೋಡಿದ್ದೀವಿ ಅಂತ ಹೇಳ್ತಾ ಇರ್ತಾರೆ. ಮತ್ತು ಮೈ ಮೇಲೆ ದೇವ್ರುಗಳು ಬರೋದು ಅದೆಲ್ಲ ನಿಜಾನ ಸುಳ್ಳೋ ಸೀರಿಯಸ್ಸಾಗಿ ನನಗೆ ಗೊತ್ತಿಲ್ಲ. ಬಟ್ ದೇವ್ರ ನಂಬ್ತೀನಿ ಹೊರತು ಇಂಥದ್ದೆಲ್ಲ ನಾನು ನಂಬಕ್ಕೆ ಹೋಗೋದಿಲ್ಲ. ನೋಡೋಣ, ಇವತ್ತು ಏನೇನೋ ಪ್ಲ್ಯಾನ್ ಇಟ್ಕೊಂಡಿದ್ದೀನಿ, ಆ ಪ್ಲ್ಯಾನೆಲ್ಲ ಆಗುತ್ತಾ ಅಂಥೇಳಿ. ಅಲ್ಲ, ಮಧ್ಯಾಹ್ನ ಹೋಗಿ ಅಡುಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ನಮ್ಮ ಅಕ್ಕನ ಮಗಳು ನಾನು ಇಬ್ಬರು ದೇವಸ್ಥಾನಕ್ಕೆ ಬಂದ್ರಿ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ದೇವಸ್ಥಾನನ. ನನಗೆ ತುಂಬಾ ಇಷ್ಟ ಈ ದೇವಸ್ಥಾನ. ಹಾಡುಗಳಂತೂ ಸೂಪರಾಗಿ ಹಾಕ್ತಾರೆ. ಬೆಳಗ್ಗೆ ಮತ್ತು ರಾತ್ರಿಗೆ ತುಂಬ ಚೆನ್ನಾಗಿ ಹಾಡುಗಳನ್ನ ಹಾಕ್ತಾರೆ. ಮತ್ತು ಅಂಬಲಿ, ಮೊಸರನ್ನ, ನೆಕ್ಸ್ಟ್ ಪೊಂಗಲ್ ಇವಿಷ್ಟು ಕೊಡ್ತಾಯಿದ್ರು ಪ್ರಸಾದಕ್ಕೆ. ಸರಿ, ನಾವು ಹಾಗೇ ದೇವಸ್ಥಾನಕ್ಕೆ ಬಂದು ಈಸ್ಕೊಂಡ್ವಿ ನಾವು ಮೊಸರನ್ನ. ನಾವು ಲಾಸ್ಟ್ ಆಗಿತ್ತು. ಮೊದಲು ಫಸ್ಟ್ ಫಸ್ಟ್ ಬಂದರೆ ಫುಲ್ ರಶ್ ಆಗಿಬಿಡ್ತಾಯಿತ್ತು. ಬಟ್ ಎಲ್ಲ ಕೆಲಸ ಮುಗಿಸಿ ನಮ್ಮ ಹುಡುಗನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ, ಆದರೆ ನೈಟೇ ನಾವು ಸಿಂಪಲ್ಲಾಗಿ ಮನೇಲೇ ಕೇಕ್ ಕಟ್ ಮಾಡಿಬಿಟ್ವಿ ನೈಟ್ 12 ಗಂಟೆಗೆ ನನ್ನ ಮಗನಿಗೆ. ಹಾಗೆ ದೇವಸ್ಥಾನಕ್ಕೆ ಬಂದು ನೋಡಿ ಎಲ್ಲ ಹಿಡ್ಕೊಳ್ತಾ ಇದ್ದೀವಿ. ಇಲ್ಲಿ ಕುತ್ಕೊಂಡು ಹೋದರೆ ಏನೋ ಒಂಥರ ಸಮಾಧಾನದ ಫೀಲ್ ನನಗಾಗುತ್ತೆ. ಒಂಥರ ಏನು ಹೇಳೋದು ಅಂದರೆ ಸಮಾಧಾನ ಸಿಕ್ಕದಷ್ಟು ನೆಮ್ಮದಿ ಆ ಥರ ಫೀಲ್ ಆಯಿತು ನೋಡಿ. ಹಾಗೆ ಬಂದು ಕೈ ತೊಳ್ಕೊಂಡು ಇಲ್ಲಿ ಬಂದು ಬೇರುಗಳು ಬಂದು ಜಾಸ್ತಿ ಬೆಳೆದಿದೆ. ಇದು ಬಂದು ಏನಂತಾರೆ ಅಂದರೆ ಗಣೇಶನ ಸೊಂಡಿಲು ಅಂತ ಹೇಳ್ತಾರೆ. ಬಟ್ ಅದು ಎಷ್ಟು ಮಾತ್ರ ನಿಜ ಏನು ಅಂತ ನನಗೆ ಗೊತ್ತಿಲ್ಲ. ಅವರವರ ನಂಬಿಕೆಗಳನ್ನು ಕೆಡಿಸೋಳು ನಾನಂತೂ ಅಲ್ಲ. ನೆಕ್ಸ್ಟ್ ಬಂದು ನೋಡಿ, ನೆಕ್ಸ್ಟ್ ಅದೇ ಥರನೇ ಇನ್ನೊಂದು ದೇವಸ್ಥಾನ, ಗಂಗಮ್ಮ ದೇವಸ್ಥಾನ. ಇದು ನಮ್ಮ ಮನೆ ಹತ್ರ ಇರ್ತಕ್ಕಂಥದ್ದೇ.
ನಿಯರ್ ಬೈ ಕಾಕ್ಸ್ಟೋನ್, ಶಿವಾಜಿನಗರದಿಂದ ನಿಮಗೆ ನಿಯರ್ ಬೈಯಲ್ಲೇ ಇರುತ್ತೆ ಕಾಕ್ಸ್ಟೋನ್ ಅಂತ. ಇದು ನಮ್ಮ ಮನೆ ಕೂಡ ಇಲ್ಲಿ ಈ ಕಡೆನೇ ಇರೋದು. ನೀವು ಈ ಕಡೆ ಎಲ್ಲಾದರೂ ದೇವಸ್ಥಾನಕ್ಕೆ ಬಂದರೆ, ಈ ಕಡೆ ಬಂದರೆ ನೀವು ನನಗೆ ಕಾಲ್ ಮಾಡಿದ್ರೆ ನಾನು ನಿಮ್ಮನ್ನು ವಿಸಿಟ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇದು ಬಂದು ಗಂಗಮ್ಮ ದೇವಸ್ಥಾನ, ತುಂಬ ಚೆನ್ನಾಗಿರುತ್ತೆ. ನೋಡಿ ಗಂಗಮ್ಮ, ಇದು ಈ ಕಡೆ ಬಂದು ಗಣೇಶ ಮತ್ತು ಲಕ್ಷ್ಮಿ ಮತ್ತು ಸರಸ್ವತಿ ಇಟ್ಟು ಈ ಕಡೆ ಸಪ್ರೇಟಾಗಿ ಪೂಜೆ ಮಾಡ್ತಾ ಇದ್ದಾರೆ. ಲಕ್ಷ್ಮೀ ಪೂಜೆ ಅನಿಸುತ್ತೆ. ನೆಕ್ಸ್ಟ್ ಬಂದು ಆ ಕಡೆ ಗಂಗಮ್ಮನ ಕೂರಿಸಿದರೆ ಜನ ಅಂದರೆ ಜನ ಫ್ರೆಂಡ್ಸ್, ಸಖತ್ತು ರಶ್ಶು. ಹಾಗೆ ಬ್ಯಾಂಕ್ ಬೇರೆ ಹೋಗಬೇಕಾಗಿತ್ತು, ಸರಿ ಎಲ್ಲ ಮುಗಿಸ್ಕೊಂಡು ಬ್ಯಾಂಕ್ ಹೋಗೋಣ ಅಂಥೇಳಿ ನಾವು ಹಾಗೆ ಎಲ್ಲನೂ ನೋಡ್ತಾ ಇದ್ದೀವಿ. ನನಗಂತೂ ಜಾಗನೇ ಇಲ್ಲ ಹೋಗೋಕ್ಕೆ ಒಳಗಡೆ, ಅಷ್ಟು ರಶ್ ಆಗಿಬಿಟ್ಟಿತ್ತು. ಈಚೆಗಡೆ ಹೋಗೋಣ ಅಂದರೆ ಹಾಗೇ ಇಲ್ಲ. ಸರಿ ಹಾಗೆ ನಮ್ಮ ಅಕ್ಕನ ಮಗಳು ಊಟ ಮಾಡ್ಕೊಂಡು ಹೋಗ್ಬಿಡೋಣ ಚಿಕ್ಕಮ್ಮ, ಆಗೋಯ್ತು, ಇನ್ನೇನು ಇನ್ನು ಸ್ವಲ್ಪ ದೂರ ಅಂತ ಹೇಳೋದು, ನೀನು ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ ಅಂದ್ಲು. ಸರಿ ಆಯಿತು ಅಂದ್ಬಿಟ್ಟು ನಾವು ಹಾಗೆ ಎಲ್ಲ ನೋಡ್ತಾಯಿದ್ವಿ. ತುಂಬ ಚೆನ್ನಾಗಿ ಇಲ್ಲಿ ಅಂತೂ ಸೂಪರಾಗಿ ಮಾಡ್ತಾ ಇರ್ತಾರೆ. ಒಂದೊಂದು ಏನು ಹೇಳೋದು ಅಂದರೆ ಎಲ್ಲ ಯಾವ ಹಬ್ಬಗಳು ಬಿಡೋದಿಲ್ಲ ಈ ದೇವಸ್ಥಾನದಲ್ಲಿ, ಅಷ್ಟೇ ಚೆನ್ನಾಗಿ ಮಾಡ್ತಾ ಇರ್ತಾರೆ. ಯಾಗಗಳು, ಯಜ್ಞಗಳು ಅವೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ನೆಕ್ಸ್ಟ್ ಬಂದು ನಾನು ಬಂದು ಈಚೆಗಡೆ ಬಂದುಬಿಟ್ಟೆ ಫ್ರೆಂಡ್ಸ್, ನನಗಾಗಿಲ್ಲ. ಈಚೆಗಡೆ ಬಂದು ನಾನು ಕುತ್ಕೊಂಡೆ. ನಮ್ಮ ಅಕ್ಕನ ಮಗಳು ಹೋಗಿದ್ದಾಳೆ ಪ್ರಸಾದ ತೊಗೊಂಬರೋಕ್ಕೆ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ.